ವಿನಾಕಾರಣವಾಗಿ ತಾಯಿ ದುಃಖಿತಳಾದಾಗ ಒಬ್ಬೊಬ್ಬರು ತಾಯಿದೇರು ನೋಡ್ಬೇಕು, ಅತ್ತಿ ಮೇಲೆ ಸಿಟ್ಟೋ ನಾದಿನಿ ಮೇಲೆ ಸಿಟ್ಟೋ ದಾಬಾ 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 ದಾ ಹೊಡೆದು ಮತ್ತು ಹಾಲು ಕುಡಿಸೋದು. ಅಂಥ ಸಮಯದಲ್ಲಿ ಮಗುವಿಗೆ ಅದು ವಿಷ ಆಗ್ತದ, ಹಾಲಾಗೋದಿಲ್ಲ ಅಂತಕ್ಕಂಥ ನೆನಪು ಮಾಡ್ಕೊಳ್ಬೇಕು. ನಮ್ಮ ಸಿಟ್ಟು ಅಲ್ಲಿಗೆ ನಾವು ರವಾನೆ ಮಾಡ್ತೀವಿ. ಅಷ್ಟೇ ಅಲ್ಲ, ನೀವು ಮುನಿಸ್ಕೊಂಡು ಒಳಗೆ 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 ಭಾವನೆ ಇಟ್ಕೊಂಡು ಹಿಂಗೆ ಮಾಡ್ತಿರ್ತಾರೆ ನೋಡ್ರಿ ಕೆಲವ್ರು. ಯಾವಾಗ ನೋಡ್ರಿ ಹಿಂಗೇನೆ, ಏನು ಅನ್ಲಿ ಏನು ಬಿಡಲಿ ಏನು ಮಾಡಲಿ ಅಂತ ಹಿಂಗೆ ಅಂದ್ಕೊಂಡ್ರೆ ಈ ಮೊಳಕಾಲು ಬ್ಯಾನಿ ಬರ್ತಾವೆ ನೋಡ್ರಿ ಭಾಳ ಜನ. ಮೊಳ ಮೊಳಕಾಲು ಬ್ಯಾನಿಗಳು ಎಲ್ಲಿ ಹಿಡಿಯೋದೆ, ಒಟ್ಟಿನಲ್ಲಿ ನರಗಳು ಹಿಡಿಯುವ ರೋಗ ಶುರು ಆಗೋದೇ ಮನಸ್ಸು ಹಿಡೀತು ಅಂದ್ರೆ. ಮನಸ್ಸು ಪ್ರಫುಲ್ಲ ಇರಲಿ, ನೀವು ನೋಡ್ರಿ ಕುದುರೆ ಕುದುರೆ ಓಡ್ದಂಗೆ ಓಡ್ತಿರ್ತೀರಿ. ಮನಸ್ಸು ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಹಿಡಿದು ಬಿಡ್ತು ಅಂದ್ರೆ ಕಾಲುಗಳು ಹಿಡಿತಾವೆ, ಕೈಗಳು ಹಿಡಿತಾವೆ, ನರಗಳು ಹಿಡಿತಾವೆ, ಈ ಕಡೆಯಿಂದ ಈ ಕಡೆ ಆಗಲ್ಲ, ಈ ಕಡೆಯಿಂದ ಈ ಕಡೆ ಆಗಲ್ಲ. ಡಾಕ್ಟ್ರು ಮೊಳಕಾಲು ಸುಮ್ಮನೆ ಇಪ್ಪತ್ತು ವರ್ಷದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಇರಬೇಕು ಆ ಹೆಣ್ಮಗಳಿಗೆ ಎರಡೂ ಮೊಳಕಾಲು ಬ್ಯಾನಿ, ಏಳಕ್ಕೆ ಬರಲ್ಲ ಕೂಡಕ್ಕೆ ಬರಲ್ಲ, ಏಳಕ್ಕೆ ಬರಲ್ಲ ಕೂ ಸುಮ್ಮ ಐವತ್ತು ಅರವತ್ತು ವರ್ಷ ಆಗ್ಯಾವ ಅಂದ್ರೆ ಸಹಜವಾಗಿಯೇ ಆ ಮೊಳಕಾಲ್ದಾಗೇನು ರಸ ಕಡಿಮೆ ಆಗಿರ್ತದೆ ಆಗ್ಯಾವ ಅನ್ಕೋಬೋದು. ಆದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಡಾಕ್ಟರ್ಸ್ ಎಲ್ಲ ಆಶ್ಚರ್ಯಪಟ್ಟರು, ಈ ಹೆಣ್ಮಗಳಿಗೆ ಯಾಕೆ ಕಾಲು ಹಿಡಿದು, ವಯಸ್ಸಲ್ಲ ಇದು, ಮೊಳಕಾಲು ಹಿಡಿತಕ್ಕಂಥ ವಯಸ್ಸಲ್ಲ, ಕೂಡಕ್ಕೆ ಬರ್ಲಾಗ್ಯದ ಏಳಕ್ಕೆ ಬರ್ಲಾಗ್ಯದ, ಬೊಬ್ಬೆ ಹಾಕುವಂಗೆ ನೋವಾಗ್ಲತ್ತದಂತ ಪರೀಕ್ಷೆಗೆ ಒಳಪಡಿಸಿದ ನಂತರ ಸೈಕಾಲಜಿ ಡಾಕ್ಟ್ರು ಬಂದರು. ಆಕೆ ನೋಡಿ ಹೇಳಿದ್ರು, ಅಮ್ಮ ನಿನಗೆ ಯಾರ ಮೇಲಾರ ವಿಪರೀತವಾದ ಕೋಪ ಅದ ಏನು ಹೇಳು ಅಂದರು. ಹೇಳಲಾರ್ದ ತಾಳಲಾರ್ದ ನೋವಿರ್ತದಲ್ಲ ಒಳಗೆ, ಅವ್ರಿಗೇನು ಅನ್ನುವಂಗಿಲ್ಲ ಆಡುವಂಗಿಲ್ಲ, ಹೊರಗೆಲ್ಲ ಚಲೋನೇ ಇರೋದು, ಆದ್ರೆ ಒಳಗೆ ಯಾವಾಗ ಯಾವಾಗ ಹಿಂಗೆ ಮಾಡ್ಲು ಅನ್ನಿಸ್ತಿರ್ತದೆ ಅಂಥದ್ದು. ಅವ್ರು ಕೇಡು ಬಯಸ್ತಕ್ಕಂಥದ್ದು, ಯಾವಾಗಾರ ಇವರು ಸತ್ತು ಸುದ್ದಿ ಬರ್ತದೆ ಅಂತಾರೆ ಎಷ್ಟೋ ಜನ. ಅಂಥ ಅಷ್ಟೊಂದು ವಿಪರೀತವಾಗಿರ್ತಕ್ಕಂಥ ಕೋಪ ಮನಸ್ಸಿನಲ್ಲಿ ಹುದುಗಿಟ್ಕೊಳ್ಳೋದಲ್ಲ, ಅದು ಅತ್ಯಂತ ಅಪಾಯಕಾರಿಯಾದ ಮುನಿಸು. ಅದು ಅಂಥ ಕೋಪ ನಿನಗೇನಾರ ಅದ ಏನು ಹೇಳು ಅಂತ ಹೇಳಿದ್ರೆ ಆಕೆ ಸುಮ್ಮನೆ ಏನಿಲ್ಲ ರೀ ಏನಿಲ್ಲ, ಯಾರ ಮುಂದೆ ಹೇಳ್ಕೋಬೇಕು ನಾಚಿಕೆ ಆಗ್ತದೆ, ಏನಿಲ್ಲ ರೀ ಅಂದಳು. ಅವ್ರು ಹೇಳಿದ್ರು, ನಿನಗೆ ಬರುವ ವಯಸ್ಸಿಗೆ ಬಂದ ರೋಗ ಇದಲ್ಲ, ಅಕಾಲಿಕವಾದ ರೋಗ ಅದ ಇದು, ನಿನ್ನ ಜೀವನ ತಗೊಳ್ತದ, ನೀನು ನಿಜ ಹೇಳಬೇಕು ಅಂತ ಡಾಕ್ಟ್ರ್ ಒಬ್ಬಕಿಗೆ ಕೂಡಿಸ್ಕೊಂಡು ಕೇಳಿದಾಗ ಕೇಳಿದಳು, ನನ್ನ ಒಡ ಹುಟ್ಟಿದ ತಂಗಿ ಮೇಲೆ ನನಗೆ ಭಾಳ ಮುನಿಸದ ಅಂದಳು. ಯಾಕೆ ಏನಂತ ಕೇಳಿದ್ರೆ, ಆಕೆಯನ್ನು ಎಲ್ಲರೂ ಪ್ರೀತಿ ಮಾಡ್ತಾರೆ ನಮ್ಮ ತವ್ರ ಮನ್ಯಾಗ, ಆಕೆ ಹೇಳಿದಂಗೆ ಕೇಳ್ತಾರೆ, ಆಕೆ ಬೇಡಿದ್ದೆಲ್ಲ ತಂದು ಕೊಡ್ತಾರೆ, ನನ್ನ ಮಾತು ಯಾರೂ ಕೇಳಲ್ಲ, ಮತ್ತು ಆಕೆನೂ ನನ್ನ ಮಾತು ಕೇಳಲ್ಲ, ಆಕಿನ ಮೇಲೆ ಭಾಳ ಸಿಟ್ಟದ, ಆದ್ರೆ ಆಕೆ ಏನೂ ಅನ್ನುವಂಗಿಲ್ಲ, ಸುಮ್ಮನೆ ನಾಟಕೀಯವ ಆಕಿನ ಜೊತೆ ನಾ ಚಲೋ ಇರ್ತೀನಿ, ಆದ್ರೆ ನನ್ನ ಒಳಗೆ ಆಕೆ ಸಾಯಬೇಕು, ಆಕೆ ಇರಬಾರ್ದು ಅನ್ನೋಷ್ಟ್ರ ಮಟ್ಟಿಗೆ ಸಿಟ್ಟದ ನನಗೆ ಅಂತೇಳಿ. ಆವಾಗ ಅವ್ರು ಹೇಳಿದ್ರು, ಈ ಸಿಟ್ಟು ಒಂದು ವೇಳೆ ನಿನ್ನ ಒಳಗೆ ಹಿಂಗೆ ಹುದುಗಿತ್ತು ಅಂದ್ರೆ ನಿನಗೆ ಇನ್ನೊಂದು ಕೆಲವು ತಿಂಗಳಲ್ಲಿ ಏಳಕ್ಕೆ ಕೂಡಕ್ಕೂ ಬರೋಂಗಿಲ್ಲ, ನೀನು ಈ ಕಾಲು ಬಿಟ್ಟೆ ಏನು ಎಳಕು ಎಳೆದು ಬದುಕಬೇಕಾಗ್ತದೆ, ಸಾಯ್ತೀಯ ಜಲ್ದಿ ಅಂತ ಹೇಳಿದ್ರು. ಏನು ಪರಿಹಾರ ಅಂದರೆ ಡಾಕ್ಟ್ರ್ ಹೇಳಿದ್ರು, ಏನಿಲ್ಲ, ನಿಮ್ಮ ತಂಗಿಗೆ ನಿನ್ನ ಮನಸ್ಸಿನಲ್ಲಿಯ ಭಾವನೆಗಳನ್ನು ಹೇಳು, ಹೇಳು ಆಕೆಯನ್ನು ಅಪ್ಪಿಕೊಂಡು ಇನ್ನು ಮೇಲೆ ಚಲೋ ಇರೋಣ, ನಿನ್ನ ಬಗ್ಗೆ ನನಗೆ ಹಿಂಗೆ ತಪ್ಪು ಕಲ್ಪನೆಗಳಿದ್ವು, ನಾನು ನಿನ್ನ ಮೇಲೆ ನಿನಗೆ ಸಿಟ್ಟು ಮಾಡ್ಕೊಳ್ಳಲ್ಲ, ನಾ ಇಲ್ಲಿ ತನಕ ಮಾಡ್ಕೊಂಡಿದ್ದ ಸಿಟ್ಟು ತಪ್ಪಾಯಿತು ಅಂತೇಳಿ ಆಕೆಗೆ ಹೇಳಿ ಆಕೆಗೆ ಒಂದು ಜೋರಾದ ಹಗ್ಗಿಂಗ್ ಅಂದರೆ ಅಪ್ಪಿಕೊಂಡು ಆಕೆ ಆಲಿಂಗನ ಮಾಡಿದ ನಂತರ ಇನ್ನು ಮುಂದೆ ಅವೆಲ್ಲ ಬಿಟ್ಬಿಡು ಅವೆಲ್ಲ ಅಂತ ಹೇಳಿದ ನಂತರ ಆಕೆ ಹೋಗಿ ತಂಗಿಗೆ ಕ್ಷಮಾ ಕೇಳಿ ಆ ಎಲ್ಲ ಆಕಿಂದ ಏನು ಅವಗುಣಗಳಂತ ಈಕಿಗೆ ಅನ್ನಿಸ್ತಿದ್ವೋ ಅವಕ್ಕೆಲ್ಲ ಕ್ಷಮ ಮಾಡಿ ಹೋಗಿ ದೊಡ್ಡ ಆಲಿಂಗನ ಮಾಡಿಕೊಂಡು, ತಂಗಿ ನನ್ನ ಕ್ಷಮಿಸು, ನಿನ್ನ ಮನಸ್ಸಿನ ನನ್ನ ಮನಸ್ಸಿನೊಳಗೆ ನಿನ್ನ ಬಗ್ಗೆ ಹೀಗೆ ಅಂದ್ಕೊಂಡಿದ್ದೆ, ಇನ್ಮೇಲೆ ನನ್ನ ಒಡ ಹುಟ್ಟಿದ ತಂಗಿ ಇದ್ದೀನಿ ನೀನು ಎಷ್ಟಾದರೂ ನಾ ಆ ಭಾವನೆಗಳೆಲ್ಲ ಬಿಟ್ಟು ನನ್ನ ತಂಗಿ ಹಂಗೆ ನನ್ನ ಮಗಳಂಗೆ ನಿನ್ನ ನೋಡ್ಕೋತೀನಿ ಅಂತ ತಿಳ್ಕೊಂಡು ಹೇಳಿದಳು. ಮರುದಿನ ತಗೋರಿ ಎಲ್ಲ ಬಿಡೋಕೆ ಶುರು ಮಾಡಿದವ್ರು. ಎಲ್ಲ ಎಲ್ಲ ನರಗಳು ಡೀಲಾಗೋದು ಔಷಧಿ ಇಲ್ಲದೇ ಕಡಿಮೆ ಆಗೋಯ್ತಕಿ, ಔಷಧಿ ಇಲ್ಲದೇನೆ. ನೀವು ನೋಡ್ರಿ ಪ್ರಯೋಗ, ಮತ್ತು ಹಂಗೆ ನಾಳೆಗೆ ಹೋಗಿ ಯಾರಿಗಾರ ಮೊಳಕಾಲು ನಿಲ್ಲತ್ತವೆ ಯಾಕೋ ಅಂದ್ರೆ ಹಾಗೆ ಕಾಣಿಸ್ತದೆ ನಿಂದಂದಿರಿ, ಅದು ಭಾಳ ಅಪಾಯ. ಮತ್ತು ಐವತ್ತು ಅರವತ್ತು ವರ್ಷ ಆಗಿನವ್ರಿಗೆ ಸಹಜವಾಗಿ ಆಗ್ತಿರ್ತವೆ, ಆದ್ರೆ ಅಕಾಲಿಕವಾಗಿ ಇಂಥವು ಬಂದಿರ್ತಾವಲ್ಲ, ನರ ಹಿಡಿತಕ್ಕಂಥದ್ದು, ಎಲುಬು ಹಿಡಿತಕ್ಕಂಥದ್ದು, ಇವು ನಿಜಕ್ಕೂ ಭಾಳ ಭಾಳ ಅಪಾಯಕಾರಿ. ಒಳಗಿನ ಮುನಿಸು ಇಷ್ಟು ಅಪಾಯ ನಮಗೆ ಮಾಡ್ತದೆ. ಅದಕ್ಕಾಗಿ ಹೇಳ್ತಾರೆ, ಯಾಕೆ ನಮಗೆ ಸಿಟ್ಟು ಬರ್ತದೆ ಅಂತ ಕೇಳಿದ್ರೆ ನಮ್ಮ ಇಚ್ಛೆಗೆ ವಿರುದ್ಧವಾಗಿ ಹೋಗ್ತಾರಲ್ಲ, ಅವಾಗ ನಮಗೆ ಇಚ್ಛೆಗೆ ವಿರುದ್ಧ ನಾವು ಹೇಳಿದ ಒಂದು ಕೇಳಲ್ಲ, ಯಾರು ಕೇಳಲ್ಲ, ಸಿಟ್ಟೇ ಸಿಟ್ಟು, ಒಳಗಿಂದ ಒಳಗೆ ಒಳಗಿಂದ ಒಳಗೆ ಮೈ ಮೇಲೆ ಹಾಕೋಲ್ಲ, ಬಂಗಾರ ಇಟ್ಟಿರ್ತಾರೆ, ಇಳಕಲ್ ಸೀರೆ ತಂದಿರ್ತಾರೆ, ಯವ್ವ ನೀ ಆರಾಮಿರು, ಯವ್ವ ಅತ್ತೆ ನೀ ಆರಾಮಿರು, ನೀವು ಆರಾಮಿರು, ಎಲ್ಲ ಇಡ್ತಾರೆ, ಒಂದು ಮಾತು ಕೇಳಲ್ಲ ಯಾರು ಅಂತ. ಯವ್ವ ಇದು ಹೆಂಗೆ ಮಾಡಾರಿ ಅಂತ ಒಬ್ರು, ಇದೊಂದು ಒಂದು ಒಂದು ರೋಗನೇ ರೀ ಮನುಷ್ಯಗೆ. ಇದು ಹೆಂಗೆ ಮಾಡಾರಿ ಕೇಳಲ್ಲ, ಅತ್ತೆ ಇದು ಹೆಂಗೆ ಮಾಡಾರಿ ಅಂತ ಕೇಳಲ್ಲ, ಅಣ್ಣ ಇದು ಹೆಂಗೆ ಮಾಡಾರಿ ಅಂತ ಕೇಳಲ್ಲ. ಇದು ಒಂದು ರೀತಿಯಿಂದ ಒಳ ಒಳಗೇನೆ ಮುನಿಸು ಇರ್ತದೆ. ಅದಕ್ಕಾಗಿ ನಾವು ಯಾವಾಗ್ಲೂ ಒಂದು ಎಚ್ಚರ ಇರಬೇಕಂದ್ರೆ ಸರಳವಾಗಿ ಸಹಜವಾಗಿ ಬೆರೆಯುವುದರಿಂದ ಈ ಕೋಪ ದೂರ ಆಗ್ತದೆ. ಈ ಕೋಪದ ಮೂಲನೇ ಸ್ವ ಇಚ್ಛೆ ಈಡೇರದಿರುವಿಕೆ. ನಾವು ಅಂದ್ಕೊಂಡಂಗೆ ಆಗಲಿಲ್ಲ ಅಂತ ಕೇಳಿದ್ರೆ ಶುರು ಆಗ್ಬಿಡ್ತದೆ. ನಾವು ಅಂದ್ಕೊಂಡಂಗೆ ಏನು ಅಂದ್ಕೊಂಡಂಗೇನೆ ಆಗ್ಬೇಕು, ನಾವು ಏನು ಅಂತೀವೋ ಅದೇ ಆಗ್ಬೇಕು, ಅದು ನಮ್ಮ ಮನಸ್ಸಿನೊಳಗೆ ಇದ್ದಂಗೆ ಆಗ್ಬೇಕು. ಮತ್ತು ನಾವು ಎದುರು ಹೇಳಂಗಿಲ್ಲ. ಕೆಲವ್ರು ಹಂಗೆ ಸ್ವಭಾವ ಇರ್ತದೆ, ಅವ್ರು ಏನು ಬಯಸ್ತಾರೋ ಅದು ಎದುರಿನವರು ತಿಳ್ಕೊಂಡು ಮಾಡಬೇಕು ಅಂತ ಹೇಳ್ತೀವಲ್ಲ, ಅದರಿಂದ ನಮ್ಮ ನಮಗೆ ಭಾಳ ಕಷ್ಟ ನಮ್ಮ ಜೀವನದಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಒಂದು ವೇಳೆ ಮುನಿಸು ಬಂತು, ನಾವು ಅಂದ್ಕೊಂಡಂಗೆ ನಮ್ಮ ಎದುರಿನವ್ರು ಮಾಡಲಿಲ್ಲ ಅಂದ್ರೆ ಒಂದು ಮಾತು, ನೀವು ಹಿಂಗೆ ಮಾಡ್ತೀರೇನೋ ಅಂದ್ಕೊಂಡಿದ್ದ, ನೀವು ಹಿಂಗೆ ಮಾಡಲಿಲ್ಲ ಬಿಡ್ರಿ ಅಂತ ಅಂದ್ಕೊಂಡು ಸಿಟ್ಟು ಎಷ್ಟೊತ್ತನ ಇರಬೇಕು, ಒಂದು ಅರ್ಧ ಗಂಟೆ. ಭಾಳ ಬಂದರೆ ಸಿಟ್ಟಂದ್ರೆ ಒಂದು ಗಂಟೆ. ಅದು ಎಂಟೆಂಟು ದಿನ ಹೋಗಬಾರ್ದು. ಒಬ್ಬೊಬ್ಬ ಗಂಡ ಹೆಂಡ್ತಿ ಜೀವನನ ನೋಡಿನಿ, ಅವ್ರ ಜೀವನದಲ್ಲಿ ಅವ್ರ ಕೊನೆಗೆ ಎಂದೋ ಮದುವೆ ಆದಾಗ ಒಂದು ಮಾತಾಡ್ಕೊಂಡವ್ರು ಒಂದು ಮಗು ಆದಮೇಲೆ ಜೀವನದೊಳಗೆ ಮದುವೆ ಮಾತೇ ಬಿಟ್ಟುಬಿಟ್ರು ಅವ್ರು. ಮುಂದೆ ಮಗ ಮಗಳು ಒಂದೇ ಮಗಳಾಗಿತ್ತು, ಆ ಮಗಳಾದ್ಮೇಲೆ ಅದ್ರ ಆ ಮಗಳ ಮದುವೆಗೂ ಮಾತು ಬಿಟ್ಬಿಟ್ಟು ಮಾತೇ ಆಡಲಿಲ್ಲ ಕೊನೆ ತನಕ. ಇಂಥ ಜಿ ಇಂಥ ಕೋಪ ಇರಬಾರ್ದು ರೀ ಯಾವಾಗ್ಲೂ. ಎಷ್ಟಿರಬೇಕು, ಹೆಂಗಿರ್ಬೇಕು ಕೋಪ ಅಂದರೆ, ಮೊದಲನೇದು ಹೇಳ್ತಾರೆ ನೀರಿನ ಮೇಲೆ ಬರ್ದಂಗಂತ, ಎರಡನೇದು ಉಸುಕಿನ ಮೇಲೆ ಬರ್ದಂಗಂತ, ಮೂರನೇದು ಕಲ್ಲಿನ ಮೇಲೆ ಬರ್ದಂಗೆ. ಯಾವ್ದು ಇರ್ಬೇಕು ಹೇಳ್ರಿ?
ನೀರಿನ ಮೇಲೆ ಬರ್ದಂಗೆ ಎಲ್ಲರ ಅಪೇಕ್ಷೆ ಅದೇ ಅಲ್ಲ. ಕೋಪ ಬರಬೇಕು, ಮಾಡ್ಕೊಳ್ಳಿಲ್ಲ ಮತ್ತು ನಮ್ಮ ಒಳಗೆ ಗಂಟಾಗ್ತಾವೆ. ಸ್ವಲ್ಪ ಕೋಪ ಮಾಡ್ಕೋಬೇಕು, ಬ್ಯಾಡ ಅಂತಿಲ್ಲ. ಆದ್ರೆ ಅದು ಹೆಂಗಿರಬೇಕು, ನೀರಿನ ಮೇಲೆ ಈ ಕಡೆ ಮಾಡ್ಕೋತಿರ್ಬೇಕು, ಈ ಕಡೆ ಅಳಿಸ್ಕೋತ ಹೋಗ್ಬೇಕು. ಹಿಂಗೆ ಹಿಂಗೆ ಕೋಪ ಮಾಡ್ಕೊಂಡು ಮುಂದೆ ಹೋದಿವಿ ಅಂದ್ರೆ ಮತ್ತೆ ಹಿಂದಕ್ಕೆ ತಿರುಗಿ ಬರೋದ್ರ ಕೋಪ ಇರಬಾರ್ದು. ಸಿಟ್ಟು ಮಾಡ್ಕೊಂಡು ಹೊರಗೆ ಹೋದ್ವಿ ಅಂದ್ರೆ ಒಳಗೆ ಬರೋದ್ರ ಕೋಪ ಇರಬಾರ್ದು. ಇದು ನೀರಿನ ಮೇಲೆ ಇದ್ದಂಗೆ. ಇನ್ನು ಈ ಉಸ್ಕಿನಲ್ಲಿ ಬರ್ದಿಂದ ಸ್ವಲ್ಪ ಜೋರು ಗಾಳಿ ಬಿಡೋತನ ಇರ್ತದೆ ನೋಡ್ರಿ. ಮತ್ತು ಮನೆಗೆ ಯಾರೋ ನೆಂಟರೋ ಇಷ್ಟೋ ಅವ್ರು ಬಂದು ಹೋಗೋತನ ಆಯ್ತಪ್ಪ, ಬಂದು ಬಂದ್ರೆ ಎಲ್ಲರಿದ್ರೆ ಮತ್ತೆ ಚಂದ ಇರ್ತೀವಿ, ಆ ಕೋಪ ದೂರ ಆಗಿಬಿಡ್ತದೆ. ಇನ್ನೊಂದು ಕೋಪ ಇರ್ತದೆ ಕಲ್ಲಿನ ಮೇಲೆ ಬರ್ದಂಗೆ, ಅದು ಹತ್ತು ವರ್ಷ ಇಪ್ಪತ್ತು ವರ್ಷ ಅಷ್ಟೆಲ್ಲ ಕಾಂದಾನ್ ಕಾಂದಾನ್ ಇರ್ತದೆ. ನಾವು ಅವ್ರ ಮನೆಗೆ ಹೋಗಲ್ಲೇವ್ರಿ ಕೊರೆ ಅಂತಾರೆ. ಯಾಕೆ ಹೋಗಂಗಿಲ್ಲ ಅಂತ ಕೇಳಿದ್ರೆ ಏನೋರು ಹಿಂದಕ್ಕೆ ಹಿಡಿದು ಅವ್ರ ಮನೆ ನಮ್ಮ ಮನೆ ಊಟ ಮಾಡೋಂಗಿಲ್ಲ, ನಾವು ಅವ್ರ ಮನೆ ಊಟ ಮಾಡೋಂಗಿಲ್ಲ, ಇದು ಹಿಂದೆ ಅವ್ರು ನಮ್ಮ ಮುತ್ತೆ ಅದು ಏನೋ ಅಂದ್ಕೊಂಡಿರಂತ ಅವಾಗ್ಲಿಂದ ಯಾರೂ ಹೋಗಲ್ಲ. ಇದಕ್ಕೇನು ಜೀವನ ಅಂತಾರ ವಿಚಾರ ಮಾಡ್ರಿ ನೀವು. ದಿನಗಟ್ಟಲೆ, ವಾರಗಟ್ಟಲೆ, ತಿಂಗ್ಳುಗಟ್ಟಲೆ, ವರ್ಷಗಟ್ಟಲೆ, ಖಾನ್ದಾನ್ಗಟ್ಟಲೆ ಇರ್ತಕ್ಕಂಥ ಕೋಪ ಇದು ರಾಕ್ಷಸಿ ಕೋಪ ಅದ. ಅದಕ್ಕಾಗಿ ಒಂದು ಮಾತು ನೆನಪಿಟ್ಕೋಬೇಕು ನಾವು ಯಾವಾಗಲೂ. ನಾವು ಅಂದಂಗೆ ಆಗಲ್ಲ, ನಾವು ಅಂದಂಗೆ ಆಗಲ್ಲ ಅನ್ನೋದಕ್ಕಿಂತನೂ ಈ ಜಗತ್ತಿನಾಗ ದೇವ್ರು ಅಂದಂಗೆ ಆಗ್ಲತ್ತಿಲ್ಲ. ದೇವ್ರಂದಂಗೆ ಯಾರು ಮಾಡ್ಲತ್ತಾರ ಹೇಳ್ರಿ? ದೇವ್ರಂತಾನೆ ಎಲ್ಲರೂ ಲಿಂಗ ಪೂಜೆ ಮಾಡ್ಬೇಕು, ಎಲ್ಲರೂ ವಚನ ಓದ್ಬೇಕು, ಎಲ್ಲರೂ ಪ್ರೇಮದಿಂದ ಇರ್ಬೇಕು. ಹಂಗಿದ್ದೀವ ನಾವು? ನಮ್ಮ ಮನೆಯವ್ರು ನಾವೇ ಪ್ರೇಮದಿಂದಿಲ್ಲ, ದೇವ್ರ ಇಚ್ಛೆ ಏನದ ಅದು ಮಾಡ್ಲತ್ತೀವೇನು ನಾವು? ದೇವ್ರ ಇಚ್ಛೆದಂಗೆ ಈ ಜಗತ್ನಾಗ ಆಗ್ತಾ ಇಲ್ಲ ಅಂದರೆ ನಮ್ಮ ಇಚ್ಛೆದಂಗೆ ಹೆಂಗೆ ಆಗ್ತದೆ? ಅದಕ್ಕೆ ನೀಲಮ್ಮ ತಾಯಿ ಭಾಳ ಚೆಂದಾಗಿ, ಗುರು ಬಸವಣ್ಣವ್ರು ಭಾಳ ಚೆಂದಾಗಿ ಹೇಳ್ತಾರೆ, ಆಗದ ಕಾಲಕ್ಕೆ ಆಗೆಂದಡಾಗದು, ಆಗಬೇಕೆಂದು ನಾ ಬೆಂಬೀಳೆನಯ್ಯ. ಯಾವ ಟೈಮ್ನೊಳಗೆ ಏನಾಗದ ಆಗ್ತದೆ. ಆಗು ಮಾಡುವ ತಂದೆ ನೀನು, ಆಡಿ ಬಹ ಮಕ್ಕಳಿಗೆ ಊಡುವ ತಾಯಂತೆ ನೋಡಿಸಲ ಹೆನ್ನ ಕೂಡಲ ಸಂಗಮ ದೇವ. ಹಂಗಾಗ್ಬೇಕು, ಹಂಗೆ ಆಗ್ಬೇಕು, ಹಿಂಗೆ ಆಗ್ಬೇಕಂತ ನಾ ಹೇಳಲಾರೆ ದೇವ. ಅದು ಏನೇನು ಆಗ್ಬೇಕಾಗ್ಯದೋ, ಅದು ಯಾವಾಗ ಯಾವಾಗ ಏನು ಆಗ್ಬೇಕಾಗ್ಯದೋ ಅದು ಆಗ್ತದೆ ಅಂತಕ್ಕಂಥ ಮಾತು ಗುರು ಬಸವಣ್ಣನವ್ರು ನಮ್ಗೆ ಹೇಳ್ತಾರೆ. ಅದಕ್ಕೆ ನಾವು ಯಾವಾಗ್ಲೂ ಸ್ವಲ್ಪ ಸಿಟ್ಟು ಬಂದಾಗ ಒಂದು ಕ್ಷಣ ಸಿಟ್ಟು ಬರೋದೇ ಹಂಗೆ ಬರ್ತದೆ ರೀ. ತಲೆಗಿನ ವಿಚಾರ ಬುದ್ಧಿ ಹೊರಗೆ ಹಾಕಿ ಒಳಗೆ ಬರ್ತದೆ. ಅಪ್ಪ ಹೊಸ ಕಾರ್ ತಂದಿದ್ದ, ಹೊಸ ಕಾರ್ ಮೇಲೆ ಹೊಸ ವಸ್ತು, ನೀವು ಏನಾರು ಹೊಸ ಗಾಡಿ ತರ್ರಿ, ಹೊಸ ಮನೆ ಕಟ್ರಿ, ಭಾಳ ಜೀವ ಇರ್ತದೆ ಸ್ವಲ್ಪ ದಿವ್ಸ. ಹೊಸ ಮನೆ ಕಟ್ಟಿದವ್ರು ಯಾರಿಗೂ ತಲೆ ಹಚ್ಚಿ ನಿಂದ್ರ ಕೊಡಂಗಿಲ್ಲ, ಕಾಲು ಹಚ್ಚಿ ಕೊಡಂಗಿಲ್ಲ, ಕೈ ಹಚ್ಚಿ ಕೊಡಂಗಿಲ್ಲ. ಅದಕ್ಕೇನು ವರ್ಷದ ವರ್ಷ ತೊಳೆದೇ ತೊಳೆದು ಸು ಯಾವಾಗ ನೋಡು ಅದ್ರಾಗೆ ಇರ್ತಾರೆ. ಹೊಸ ಗಾಡಿ ತಂದವ್ರನ್ನೂ ಹಾಗೆ, ಅದು ಹಂಗಾಯ್ತೋ ಹಿಂಗಾಯ್ತೋ ಗೆರಿ ಬಿದ್ದರು ನೋಡ್ತಿರ್ತಾರೆ. ಒಂದು ಹು ಆ ಮಗ, ಒಂದೇ ಒಬ್ಬ ಮಗ, ಹತ್ತು ಹನ್ನೆರಡು ವರ್ಷಕ್ಕೆ ಹರಕೆಯಿಂದ ಹುಟ್ಟಿದ ಮಗ ಹೊಸ ಕಾರ್ ತಂದಿದ್ದ ಅಪ್ಪ, ಅದರ ಮ್ಯಾಲೆ ಮಳೆ ತೊಗೊಂಡು ಗೀಸ್ತಾ ಇರ್ತದೆ ರೀ. ಅದು ಹಿಂಗೆ ಏಟ್ ಸಿಟ್ಟು ಬರಬೇಡ, ಮಳೆ ಮಳೆ ತೊಗೊಂಡು ಮಳೆ ತೊಗೊಂಡು ಹಿಂಗೆ ಗೀಸ್ತಾ ಇರ್ತದೆ. ಅಪ್ಪ ನೋಡ್ತಾನೆ, ಇಷ್ಟು ಸಿಟ್ಟು ಬರ್ತದೆ. ಆ ಕಾರ್ ತೊಳಿತಾ ಇರ್ತಾನೆ ಅಪ್ಪ, ಅವ ಏನು ಗೀಚಾನ ಅಂತ ನೋಡಂಗಿಲ್ಲ. ಒಳಗಿಂದ ಹತೋಡಿ ಇರ್ತದಲ್ಲ ಹ್ಯಾಮರ್ ಮಾಡೋದು, ಆ ಹತೋಡಿ ತೊಗೊಂಡು ಆ ಮಗುವಿಗೆ ಹಿಂಗೆ ಬೆರಳು ಕೈ ಚಾಚಿ ಯಾವ ಕೈಯಿಂದ ಅದು ಬರಿ ಗೀಸ್ತಾ ಇತ್ತೋ ಆ ಕೈ ಹಿಂಗೆ ಬೆರಳು ಚಾಚಿ ಹೊಡೆದ್ರೆ ನಾಲ್ಕು ಬೆರಳು ಉದುರು ಬೀಳ್ತಾವ್ರಿ. ಪೂರ ಉದುರು ಬೀಳಿದ್ಮೇಲೆ ಮಗು ಬೇಹುಷ್ ಆಗಿಬಿಡ್ತದೆ. ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಆ ಮಗು ಭಾಳ ಮುಗ್ಧವಾಗಿ ಕೇಳ್ತದೆ, ಯಪ್ಪ ನನ್ನ ಈ ಬೆರಳುಗಳು ಯಾವಾಗ ಚಿಗುರ್ತಾವ ಅಂತ ಕೇಳ್ತದೆ.
ಅವನಿಗಿಷ್ಟು ತ್ರಾಸಾಯಿತು ಅಂತ ಕೇಳಿದ್ರೆ ನಾನು ಎಂಥ ರಾಕ್ಷಸಿ ಇದರಿಂದ ನಾನು ಮಗುವಿಗೆ ಹೊಡೆದೆ, ಅದ್ರ ಜೀವನ ಪರ್ಯಂತ ಈ ಬೆರಳುಗಳದ್ದು ಕಳ್ಕೊಳ್ಳಂಗೆ ಮಾಡಿದೆ ಅಂತ ಭಾಳ ತ್ರಾಸು ಅನ್ನಿಸ್ತು. ಮತ್ತೆ ಎರಡು ದಿನ ಬಂದಮೇಲೆ ಆ ಕಾರ್ ಹಿಂಗೆ ಒರೆಸುವಾಗ ನೋಡ್ತಾನೆ, ಏನು ಗೀಚದ ಮಗು ಅಂತ ನೋಡಿದ್ರೆ ಪಪ್ಪ I love you ಅಂತ ಬರ್ದಿತ್ತು. ಪಪ್ಪ ಹಂಗೆ ಅದು ಹೃದಯ ಹಿಂಡುವಂತಹ ಸ್ಥಿತಿ ಅವನಿಗೆ. ಅವನಿಗಿಷ್ಟು ತ್ರಾಸು ಅನ್ನಿಸ್ತು ಅಂತ ಕೇಳಿದ್ರೆ ಎಂಥ ಪಾಪಿಷ್ಟ ಇದ್ದೀನಿ ನಾನಂತ ಅವನು ರೋಗಿಷ್ಟನೇ ಆಗಿಬಿಟ್ಟಾರೆ. ಅದಕ್ಕೆ ಹೇಳ್ತಾರೆ, ನಾವು ಯಾವಾಗ್ಲೂ ಸ್ವಲ್ಪ ವಿಚಾರ ಮಾಡ್ಬೇಕು. ಭಾಳ ಸಿಟ್ಟು ಬಂದಾಗ ನೂರು ಎಣಿಸ್ಬೇಕಂತ. ಎಷ್ಟು ಎಣಿಸ್ಬೇಕು? ಇನ್ನೂ ಭಾಳ ಬಂದದ್ರಿ ಅಂತಂದ್ರೆ ನೂರು ಉಲ್ಟಾ ಎಣಿಸ್ಬೇಕು. ನೂರು ಸೀದಾ ಎಣ್ಸೋದು ಹೆಂಗೆ? ಒಂದು ಭಾಳ ಸಿಟ್ಟು ಬಂತು ನಿಮ್ಗೆ ಯಾರಿಗೋ ಏನೋ ಅನ್ಸ್ ಅನ್ಬೇಕು ಅನ್ಸ್ ಅನ್ಸದ ಅಂತೇಳಿರಿ, ಅವಾಗ ಏನು ಮಾಡ್ರಿ, ಇದು ಪ್ರಯೋಗ ಮಾಡ್ಕೋರಿ ಜೀವನದಲ್ಲಿ. ನಿಮ್ಗೆ ಅನ್ಸ್ ಅನ್ಬೇಕು ಅನ್ಸ ನಿಮ್ಮ ಮನೆಯವರಿಗೋ, ಮನೆಗೆ ಬಂದವರಿಗೋ, ಅಕ್ಕದವ್ರಿಗೋ, ನೆರೆ ಹೊರೆಯವರಿಗೋ ಏನೋ ಅನ್ಬೇಕು ಅನ್ಸಿದಾಗ ಸ್ವಲ್ಪ ಮುಟ್ಟಿ ಮಾಡಿ ಒಂದು ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಎಷ್ಟು ಎಣಿಸ್ಬೇಕು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಅಂತ ಹಿಂಗೆ ಎಣಿಸ್ತಾ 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 ಇಲ್ಲಿ ತನಕ ತೊಂಬತ್ತೊಂಬತ್ತು, ನೂರು. ಆಗನೂ ಕಡಿಮೆ ಆಗಲಿಲ್ಲ. ನೂರು, ತೊಂಬತ್ತೊಂಬತ್ತು, ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತಾರು, ತೊಂಬತ್ತೈದು, ತೊಂಬತ್ನಾಲ್ಕು, ತೊಂಬತ್ತ್ಮೂರು, ತೊಂಬತ್ತೆರಡು, ತೊಂಬತ್ತೊಂದು, ಎಂಬತ್ತು, ಹಿಂಗೆ ಉಲ್ಟಾ ಬರ್ರಿ ಸ್ವಲ್ಪ ಹೊತ್ತು. ಈ ಮ್ಯಾಲ ಕೆಳಗೆ ಏರು ಇಳಿ ಮಾಡೋದ್ರೊಳಗೆ ನೀವು ಬೈಬೇಕನ್ನೋ ಭಾವನೆನೇ ಹೊಂಟೋಗ್ತದೆ ರೀ. ಸ್ವಲ್ಪ ಮನಸ್ಸು ಸ್ಥಿರಗೊಳ್ತದೆ. ಆವಾಗ ವಿಚಾರ ಮಾಡ್ತೀರಿ, ಈ ಮಾತು ಆಡ್ಬೇಕೇನು ಆಡ್ಬೇಕು, ಬಾಯಿಗೆ ಬಂದಿದ್ದೆಲ್ಲ ಆಡಿದ್ರೆ ಅಂದರೆ ಎಲ್ಲ ಸಂಬಂಧಗಳು ಕೆಟ್ಟು ಹೋಗ್ತವೆ. ಒಂದು ಮಾತು ನಮ್ಮ ನೀಲಮ್ಮ ತಾಯಿ ಭಾಳ ಚೆಂದಾಗಿ ಹೇಳ್ತಾಳೆ, ಆಹಾ ಮನವೇ ಸಂತೈಸಿಕೋ ನಿನ್ನ ನೀನೇ, ಆಗೆಂದಡೆ ನಿನ್ನಿಚ್ಛೆ ಅಲ್ಲ, ಹೋಗೆಂದಡೆ ನಿನ್ನಾಧೀನವಲ್ಲ, ಭೋಗಾದಿ ಭೋಗಗಳೆಲ್ಲವೂ ಸಂಗಯ್ಯನ ಅಧೀನವಾಗಿ. ಭೋಗಾದಿ ಭೋಗಗಳೆಲ್ಲವೂ ಎಷ್ಟು ಚೆಂದಾಗಿ ಹೇಳ್ತಾಳೆ ನೋಡ್ರಿ. ಆಗೆಂದಡೆ ನಿನ್ನ ಇಚ್ಛೆ ಅಲ್ಲ. ಈ ಜಗತ್ನಾಗ ನಾವು ಏನಂದ್ರೆ ಅದು ಆಗ್ಲತ್ತದೇನ್ರಿ? ಆಗಲ್ಲ. ನಮ್ಮ ದೇಹನೇ ನಮ್ಮ ಮಾತು ಕೇಳಲ್ಲ, ನಮ್ಗೆ ಬೇರೆಯವ್ರು ಹೆಂಗೆ ಮಾತು ಕೇಳ್ತಾರೆ ನಮ್ಗೆ? ಇನ್ನು ಬೇರೆ ಬೇರೆಯವ್ರೆಲ್ಲರೂ ನನ್ನ ಮಾತೇ ಕೇಳ್ಬೇಕನ್ನೋದು ಎಷ್ಟು ತಪ್ಪು ಭಾವನೆ ನಮ್ಮದದು. ಅದಕ್ಕಾಗಿ ಹೇಳ್ತಾಳೆ ನೀಲಮ್ಮ ತಾಯಿ ಹೇಳ್ತಾಳೆ, ಆಹಾ ಮನವೇ ಸಂತೈಸಿಕೋ ನಿನ್ನ ನೀನೆ, ಆಗೆಂದಡೆ ನಿನ್ನ ಇಚ್ಛೆ ಅಲ್ಲ, ಹೋಗೆಂದಡೆ ನಿನ್ನಾಧೀನವಲ್ಲ. ಇದು ಆಗಬಾರ್ದು ಅಂದ್ರೆ ಅದೇ ನಿನ್ನ ಅಧೀನ ಇಲ್ಲ, ಹೀಗೆ ಆಗಬೇಕು ಅಂದ್ರೆ ನಿನ್ನ ಇಚ್ಛೆ ಅಂತ ದೇವ್ರು ನಡೆಯಲ್ಲ. ಇದೆಲ್ಲವೂ ಕೂಡ ಸಂಗಯ್ಯನ ಅಧೀನ, ದೇವರ ಅಧೀನದೊಳಗೆ ಈ ಜಗತ್ತು ನಡೆದದ, ನಿನ್ನ ಅಧೀನ ಹೆಂಗೆ ನಡೀತದ? ಅದಕ್ಕಾಗಿ ಏನು ಬಂದದೋ ಅದನ್ನು ಜೋಕುಚುವ, ಹಿಂದಿ ಬರ್ತದೆ ನಿಮಗೆ, ಜೋಕುಚುವ ಅಚ್ಚ ಹೂವ ಅಂತಾರೆ ನಮ್ಮ ಕಡೆ. ಏನಾಗ್ಯದೋ ಅದು ಚಲೋನೇ ಆಗ್ಯದ. ಜೋಕುಚುವ ಅಂದ್ರಲ್ಲ ಅಚ್ಚ ಹೂವ, ಹಿಂದಿನೂ ಕಲೀರ್ಜಿರ್. ಜೋಕುಚುವ ಅಚ್ಚ ಹೂವ, ಜೋಕುಚ್ ಹೋಗ ಅಚ್ಚಾಯಿ ಹೋಗ, ಏನು ಆಗದದನೋ ಅದನ್ನೂ ಒಳ್ಳೇದೇ ಆಗ್ತದೆ. ಜೋಕುಚ್ ಹೋಗ ಅಚ್ಚಾಯಿ ಹೋಗ, ಜೋಕುಚ್ ಹುವ ಅಚ್ಚಾಯಿ ಹುವ.
ಎಷ್ಟು ಚಂದ ಹೇಳ್ತಾರೆ ನೋಡ್ರಿ, ಏನಾಯ್ತೋ ಅದು ಚಲೋನೇ ಆಯ್ತು, ಏನಾಗದದನೋ ಅದು ಚಲೋನೇ ಆಗ್ತದ ಅಂತಕ್ಕಂಥ ಭಾವನೆ ನಮಗಿರ್ಬೇಕು ಯಾವಾಗ್ಲೂ. ಮತ್ತು ಏನಾಗ್ತದ ಒಳ್ಳೇದಕ್ಕೆ ಆಗ್ತದೆ ರೀ, ನಮಗೆ ತಿಳಿಯಲ್ಲ ಮುಂದಿನ ಏನಾಗದ ಅಂತ ನಮಗೆ ಗೊತ್ತಾಗಲ್ಲ. ಅದಕ್ಕಾಗಿ ನಾವು ಹಂಗೆ ಆಗಬಾರ್ದಾಗಿತ್ತು, ಹಿಂಗೆ ಆಗಬಾರ್ದಾಗಿತ್ತು. ರಾಜ ಮಂತ್ರಿ ಭಾಳ ಪ್ರೀತಿಯ ಮಂತ್ರಿ ರಾಜ ಇಬ್ಬರು ಕೂಡಿ ಹೋಗ್ತಾರೆ ಬೇಟೆಗಾಗಿ ಹೋದರು. ರಾಜ ಒಂದು ಕಡೆ, ರಾಜ ಮಂತ್ರಿ ಇಬ್ಬರು ಸ್ವಲ್ಪ ವಿಶ್ರಾಂತಿ ತೊಗೊಂಡು ಮತ್ತೆ ಬೇಟೆ ಆಡೋಕೆ ಹೋಗ್ತಾರೆ. ಹಿಂಗೆ ಬೇಟೆ ಆಡಿ ಬಾಣ ಬಿಡುವಾಗ ಹೆಬ್ಬೆರಳು, ರಾಜನ ಹೆಬ್ಬೆರಳೇ ಕಟ್ಟಾಯ್ತದ್ರಿ. ಹೆಬ್ಬೆರಳು ಹಿಂಗೆ ಕಟ್ಟಾಗಿ ಕೆಳಗೆ ಬಿದ್ದು ಬಿಡ್ತದೆ. ಅವಾಗ ಮಂತ್ರಿ ಇದ್ನಲ್ಲ, ಅಚ್ಚಾ ಹೂವ ಅಂದ. ಅಚ್ಚಾ ಹೂವ ಅಂದ ಕೂಡಲೇ ನಿಮ್ಗೆ ಯಾರ ನೀವು ಠೇಚಿ ಹತ್ತು ಬಿದ್ರಿ, ಬಾಯ್ದಾಗ ಇನ್ನೊಂದು ಹಲ್ಲು ಬಿತ್ತು, ಅವಾಗ ಚಲೋ ಆಯ್ತು ಬಿಡು ಅಂದ್ರೆ ಸಿಟ್ಟು ಬರ್ತದೇನಿಲ್ಲ. ಆವಾಗ ರಾಜಾಗ ಸಿಟ್ಟು ಬಂತು, ನೀ ನಂದು ಎಷ್ಟು ಆತ್ಮೀಯ ಅಂತ ತಿಳ್ಕೊಂಡಿದ್ದೆ, ನನ್ನ ಬೆರಳು ಕಡ್ದು ಬಿದ್ದಾಗ ನೀ ಅಚ್ಚಾ ಹೂವ ಅಂದು ಚಂದ ಆಯ್ತು ಅಂದು ಅಂತ ಸಿಟ್ಟು ಬಂದು ಹಾಕ್ರಿ ನೀ ಜೇಲ್ನಾಗ ಅಂದ. ಅವಾಗನೂ ಅಂದವ ಅಚ್ಚಾ ಹೂವ ಅಂದ, ಅವಾಗನೂ ಅಚ್ಚಾ ಹೂವ ಅಂದ. ಅವಾಗ ಅವನಿಗೆ ಆಶ್ಚರ್ಯ ಆಯ್ತು, ಒಯ್ದು ಜೇಲ್ನಾಗ ಹಾಕಿದ್ರು. ಇವನ್ ಇವಾಗ ಮತ್ತೆ ಮರುದಿನ ಹೋಗಿ ಬೇಟೆಗೆ ರಾಜ ಹೋಗ್ತಾನ, ಮಂತ್ರಿ ಇಲ್ಲದೆ ಹೋಗಿದ್ದ, ಸೈನಿಕರು ಒಂದು ಕಡೆ ಇವ ಒಂದು ಕಡೆ ಆದರು. ರಾತ್ರಿ ಎಲ್ಲ ಕಾಡ್ನಾಗ ಸಿಕ್ಕು ಬಿದ್ದ ರಾಜ, ಮಲಗಿದ್ದ ಒಂದು ಕಡೆ ಒಂದು ಗಿಡದ ಕೆಳಗೆ ರೆಸ್ಟ್ ತೊಗೊಳೋರು ಇನ್ನೇನಂತ ಸ್ವಲ್ಪ ಮಲಗಿದ್ದ. ಆಗ ಮಲಗಿರ್ತಕ್ಕಂಥ ಸಮಯದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಈ ದೇವಿ ಆರಾಧಕರು ಇರ್ತಾರಲ್ಲ, ಬಲಿ ಕೊಡೋರು, ಅವ್ರು ಬಂದರು. ಬಲಿ ಕೊಡೋರು ಬಂದರು, ಟಾರ್ಚ್ ಹಾಕಿ ನೋಡಿದ್ರು, ಅರೇ ಎಲ್ಲ ರಾಜಲಕ್ಷಣ ಇರೋಂಥ ಮನುಷ್ಯ ಸಿಕ್ಕ ದೇವಿ ಬಲಿಗೆ ಅಂತ ಖುಷಿದಿಂದ ಎತ್ಕೊಂಡು ಹೋದರು. ಆ ದೇವಿ ಮುಂದೆ ಹಚ್ಚಿರ್ತಕ್ಕಂಥ ದೀಪದ ಎದುರ ಬತ್ತಲೆಗೊಳಿಸಿ ಅವನಿಗೆ ಮಲ ಅವನಿಗೆ ನಿಲ್ಲಿಸಿ ಬಲಿ ಕೊಡಬೇಕಂತ ಎಲ್ಲ ಕುಂಕುಮ ಅರಿಶಿಣ ಎಲ್ಲ ಹಾಕಿ ಹಿಂಗೆ ಅಭಿಷೇಕ ಮಾಡಿರ್ತಾರೆ. ಕೆಳಗೆ ಹಿಂಗೆ ಕೈ ತಂದು ನೋಡಿದ್ರಾಗ ಹೆಬ್ಬೆರಳೇ ಇಲ್ಲ. ಅಂಗವಿಕಲರಿಗೆ ಬಲಿ ಕೊಡುವಂಗಿಲ್ಲ. ಅಯ್ಯೋ ಅಂಗಹೀನದ ನೀವು, ಇವನಿಗೆ ಹೆಂಗೆ ಬಲಿ ಕೊಡೋದಂತ ಬಿಟ್ಟಾಕ್ರಿ, ಇವನಿಗೆ ಹೋಗ್ಲಿ ಕೆಲಸಕ್ಕೆ ಬರಲ್ಲ ಅಂತ ಬಿಟ್ಟುಬಿಟ್ರು. ಆವಾಗ ಅವನಿಗೆ ನೆನಪಾಯ್ತು, ಯಾರು ಹೇಳಿದ್ದು? ಜೋಕುಚುವ ಅಚ್ಚವ್ವ. ಒಂದು ವೇಳೆ ಬೆರಳು ಕಡಿಯದೇ ಇದ್ದರೆ, ಬೆರಳು ಕಿತ್ತು ಹೋಗೋದಿದ್ರೆ ಇವತ್ತು ನಾ ಬಲಿ ಆಯ್ತಿದ್ದ. ಅವ ಹೇಳಿದ್ದು ಭಾಳ ಚಲೋ ಆಯ್ತಪ್ಪ ಅಂತ ತಿಳ್ಕೊಂಡು ಮತ್ತೆ ಅವನ ಹತ್ರ ಬಂದ. ಅವನಿಗೆ ಬಂದು ಬಿಡಿಸಿ ಮಾತಾಡ್ದ. ಮಾತಾಡಿ ಅವನಿಗೆ ಹೇಳ್ದ, ಇವನಿಗೆ ಬಿಟ್ಕೊಡ್ರಿ ಅಂತ ಹೇಳ್ದ. ಬಿಟ್ಟು ಅವನ ಹತ್ರ ಕರ್ಕೊಂಡು ಬಂದಾಗ ನೀ ಅವನಿಗೆ ಅಚ್ಚ ಹೂವು ಅಂದ, ಮತ್ತು ಬಿಟ್ಟಾಗನೂ ಅಚ್ಚ ಹೂವು ಅಂದ. ಕೊನೆಗೆ ಅವ ಹೇಳ್ದ, ನಿನಗೆ ಹೌದಪ್ಪ, ನನಗೆ ಈ ಬೆರಳು ಕಡ್ದಿತ್ತು, ನೀ ಅಚ್ಚ ಹೂವು ಅಂದು ಚಲೋ ಆಯಿತು, ನನಗೆ ಬಲಿ ಕೊಡಲಿಲ್ಲ, ಮತ್ತು ನೀನು ಜೈಲಿಗೆ ಹಾಕಿದಾಗ ಭೀ ಅಚ್ಚ ಹೂವು ಅಂದಲ್ಲ ಅಂದ. ಅವ ಅಂದ, ಒಂದು ವೇಳೆ ನೀವು ನನಗೆ ಸಿಟ್ಟಿಲಿಂದ ಜೈಲಿಗೆ ಹಾಕ್ತಿದ್ದಿಲ್ಲ ಅಂದ್ರೆ ಮತ್ತು ಮರುದಿನ ನಾನು ನಿಮ್ಗೆ ಸರಿ ಬರ್ತಿದ್ದೆ. ಆ ಬಲಿ ಕೊಡೋರು ನಿಮ್ಮ ಕೈ ಬೆರಳಿಲ್ಲ ಅಂಗಹೀನರಿದ್ರಂತ ನಿಮಗೆ ಬಿಡ್ತೀರು, ನನಗೆ ಬಲಿ ಕೊಡ್ತೀರು, ಅದ್ರ ಕಡೆದ ನನಗೆ ನೀವು ಜೈಲಿಗೆ ಹಾಕಿದ್ದೂ ಚಂದ ಆಯಿತು ಅಂದವ.